Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಶುಭಾಶಿನಿ. ಇವತ್ತು ತುಂಬ ಜೋರು ಮಳೆ ಬರ್ತಾಯಿತ್ತು, ವಿಡಿಯೋ ಮಾಡಬೇಕು ಅನ್ನಿಸ್ತು, ಅದಕ್ಕೆ ಮಾಡಿದೆ. ಸಾರಿ ಫ್ರೆಂಡ್ಸ್, ನಾನು ವಿಡಿಯೋನ ರೆಗ್ಯುಲರ್ಗೆ ಹಾಕೋಕ್ಕಾಗ್ತಾಯಿಲ್ಲ, ಯಾಕೆ ರೀಸನ್ ನಿಮಗೂ ಗೊತ್ತಿದೆ ಅನ್ಕೋತೀನಿ. ತಾಯಿ ಮನೆ ಹಬ್ಬ ಮುಗ್ದಾಗಿದೆ. ಈಗ ನಮ್ಮ ಮನೆ ನಾವು ಕೆ ನಗರದಲ್ಲಿದ್ದೀವಿ, ಅಲ್ಲೂ ಕೂಡ ಹಬ್ಬ ಸ್ಟಾರ್ಟ್ ಆಗಿದೆ. ಹಾಗಾಗಿ ನನಗೆ ವಿಡಿಯೋ ಮಾಡೋಕ್ಕಾಗ್ತಾಯಿಲ್ಲ. ನನ್ನ ಮಗ ರಜಾ ಇರೋದ್ರಿಂದ ಅಕ್ವೇರಿಯಮ್ನು ಕೂಡ ನೀಟಾಗಿ ಎಲ್ಲ ಕ್ಲೀನ್ ಮಾಡ್ಕೊಂಡೆ. ನಾನು ಊರಿಂದ ಬಂದು ಬೆಳಗ್ಗೆನೇ ಎದ್ದು ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ಬಟ್ಟೆ ಎಲ್ಲ ವಾಶ್ ಮಾಡಿಕೊಂಡು ವಾಷಿಂಗ್ ಮಿಷಿನ್ಗೂ ಕೆಲವೊಂದು ಹಾಕಿದೆ. ಅದೇ ರೀತಿ ನೀಟಾಗಿ ಮನೆಯೆಲ್ಲನೂ ಕ್ಲೀನ್ ಮಾಡಿದೆ. ಮತ್ತು ನೀರು ಬಂದಿತ್ತು, ಸ್ನಾನ ಮಾಡಿಕೊಂಡು ಮೀಸಲಾಗಿ ನೀರನ್ನು ಇಟ್ಕೊಂಡಿದ್ದೀನಿ. ಯಾಕಂದರೆ ಡೈಲಿ ನೀರು ಬರೋಲ್ಲ, ಹಾಗಾಗಿ ಅಡುಗೆ ಮಾಡೋಕ್ಕೋಸ್ಕರ ನೀರನ್ನು ಇಟ್ಕೊಂಡಿದ್ದೀನಿ. ನಾವು ಹಬ್ಬದ ದಿವಸ ನಾನ್ ವೆಜ್ನೇ ಎಡೆ ಇಡ್ತೀವಿ, ಹಾಗಾಗಿ ನಾವು ತಿಂಡಿನ ಜಾಸ್ತಿ ಮಾಡೋಕ್ಕೆ ಹೋಗಲ್ಲ. ಯಾಕಂದರೆ ತಾಯಿ ಮನೆಯೇ ತುಂಬ ಜಾಸ್ತಿ ಮಾಡ್ಕೊಂಡಿದ್ದೀವಿ. ಇಲ್ಲಿ ಎಡೆಗೆ ಎಷ್ಟಾಗಬೇಕೋ ಅಷ್ಟನ್ನು ಮಾತ್ರ ನಾನು ತಿಂಡಿಗಳನ್ನ ಬೇಯಿಸ್ಕೊತೀನಿ. ಇಲ್ಲಿ ಒಬ್ಬಳೇ ಅಲ್ವಾ, ಅಲ್ಲಾದರೆ ಅಮ್ಮ ಇದ್ದಾರೆ, ತಂಗಿ ಇದ್ದಾರೆ, ಎಲ್ಲ ಮಾಡಿಕೊಡ್ತಾರೆ. ಇಲ್ಲಿ ನಾನು ಒಬ್ಬಳೇ ಆಗಿರೋದ್ರಿಂದ ಸ್ವಲ್ಪನೇ ನಾನು ಮಾಡ್ಕೋತೀನಿ. ಚಕ್ಲಿ, ಕೋಡ್ಬಳೆ, ನಿಪ್ಪಟ್ಟು ಮತ್ತು ಕರ್ಜಿಕಾಯಿ ಹಾಗೆ ರವೆ ಹಪ್ಪಳ ಇದನ್ನೆಲ್ಲ ಕೂಡ ಮಾಡಿ ಸ್ವಲ್ಪ ಟೌನಲ್ಲಿ ಕೆಲಸ ಇತ್ತು, ಹಾಗಾಗಿ ಸ್ವಲ್ಪ ಪರ್ಚೇಸ್ ಮಾಡೋಣ ಅಂತ ಹೋದ್ವಿ. ಹೂವಿನ ರೇಟು ತುಂಬ ಜಾಸ್ತಿ ಇತ್ತು ಫ್ರೆಂಡ್ಸ್, ಹಾಗಾಗಿ ನಾನು ಹೂ ತಗೊಳಕ್ಕೆ ಹೋಗಲಿಲ್ಲ. ಬರೀ ತರಕಾರಿ ತೊಗೊಂಡ್ವಿ ಮತ್ತು ಹಣ್ಣುಗಳನ್ನ ತೊಗೊಂಡು ಬಂದ್ವಿ. ಎಷ್ಟು ದುಬಾರಿ ಅಂದರೆ ಇದೊಂದು ಸೀಸನ್ ಅವ್ರಿಗೆ, ಪಾಪ ಅವರು ಏನು ಮಾಡ್ತಾರೆ, ಇದು ಸೀಸನ್ ಬಿಟ್ಟರೆ ಇನ್ನು ತುಂಬ ಕಮ್ಮಿ ಕೇಳ್ತೀವಿ ನಾವು ಕೂಡ. ಹಾಗೆ ಹಬ್ಬದ ಸೀಸನಲ್ಲಿ ಎಲ್ಲ ಕೂಡ ದುಬಾರಿಯಾಗಿರುತ್ತೆ. ತುಂಬ ಚೆನ್ನಾಗಿತ್ತು ನೋಡೋಕ್ಕೆ ವಿಡಿಯೋ. ಟೌನಿಂದ ಬಂದಮೇಲೆ ನಾನು ಕರ್ಜಿಕಾಯಿ ಮತ್ತು ರವೆ ಹಪ್ಪಳನ ಮಾಡಿದೆ. ಕರ್ಜಿಕಾಯಿಗೆ ನಾವು ಕಪ್ಪೆಳ್ಳು ಮತ್ತು ಕಡಲೆ, ಕೊಬ್ಬರಿ, ಗಸಗಸೆ, ಸಕ್ಕರೆ ಈ ಮತ್ತು ಏಲಕ್ಕಿ ಕಾಯಿ ಇಷ್ಟನ್ನು ಹಾಕಿ ಎಲ್ಲನೂ ಮಿಕ್ಸ್ ಮಾಡಿ ಕರ್ಜಿಕಾಯಿನ ಮಾಡ್ತೀವಿ. ಅದೇ ರೀತಿ ರವೆ ಹಪ್ಪಳ ಇದು ಮಾಡಿ ಆಯಿತು. ಒಟ್ಟು ಐದು ಥರ ತಿಂಡಿನ ಇವತ್ತು ಮಾಡಿದೆ. ಶುಕ್ರವಾರ, ನಾಳೆ ಶನಿವಾರ ಮಿಕ್ಕಿ ತಿಂಡಿಗಳನ್ನ ವಡೆ ಮತ್ತು ಒಬ್ಬಟ್ಟು ಹಾಗೆ ಚಕ್ಕಿನ ಉಂಡೆ ಇಷ್ಟನ್ನು ಮಾಡೋಣ ಅಂದ್ಕೊಂಡೆ. ತುಂಬ ಟಯರ್ಡ್ ಆಗಿಬಿಟ್ಟಿದೆ. ಇಷ್ಟಕ್ಕೆ ಸ್ಟಾಪ್ ಮಾಡಿ ಅಡುಗೆ ಮಾಡಿ ಊಟ ಮಾಡಿ ಮಲಗದೆ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಯಾರೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.